ಪ್ರತಿಯೊಬ್ಬರು ಕೂಡ ಬೈಕ್ ಟ್ಯಾಕ್ಸಿ ಏನಾಗ್ತಾ ಇದೆ, ಹೆಂಗಾಗ್ತಾ ಇದೆ, ಅವ್ರಿಗೆ ಪರ್ಮಿಷನ್ನೇ ಕೊಟ್ಟಿಲ್ಲ, ಓಡಿಸ್ತಾ ಇದ್ದಾರಲ್ಲ ಅಂತೇಳಿ ಹಲವಾರು ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈ ಕಡೆ ಆಟೋ ಚಾಲಕರು ಈ ಕಡೆ ನಮಗೆ ಸಂಪಾದನೆ ಆಗ್ತಾ ಇಲ್ಲ, ನಮ್ಮ ದುಡಿಮೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಒಂದು ಕಡೆ ಆಟೋ ಚಾಲಕರು ಹೇಳ್ತಾ ಇದ್ದಾರೆ. ಇದು ಏನು ಸಮಸ್ಯೆ, ಹೆಂಗಾಯ್ತು, ಏನಾಯಿತು ಅನ್ನೋದನ್ನು ನಾನು ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತೇನೆ ಸ್ನೇಹಿತರೆ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಬೈಕ್ ಟ್ಯಾಕ್ಸಿ ಬೇಕು ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ಆಟೋ ಚಾಲಕರು ಬೇಡ ಅನ್ನೋರು ಕೂಡ ತಿಳಿಸಿ, ಅಂತಂದರೆ ಉದಾಹರಣೆಗಳನ್ನು ಕೊಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನೋಡಿ, ಈಗ ಯಾವ ರೀತಿಯಾಗಿ ಆಗ್ಬಿಟ್ಟಿದೆ ಅಂತ ಅಂದರೆ, ಈ ಕಡೆ ಬೈಕ್ ಟ್ಯಾಕ್ಸಿ ಚಾಲಕರು 1.5 ಲಕ್ಷ ಜನ ಚಾಲಕರಿದ್ದಾರೆ ಬೈಕ್ ಟ್ಯಾಕ್ಸಿ ಅಂತಂದರೆ, ನಾವು ಇದನ್ನೇ ನಂಬಿಕೊಂಡು ನಮಗೆ ಬೇರೆ ವೃತ್ತಿ ಇಲ್ಲ, ನಮ್ಮ ಜೀವನವನ್ನು ಇದರಲ್ಲಿ ನಡೆಸ್ತಾ ಇದ್ದೀವಿ ಅಂತೇಳಿ ಬೈಕ್ ಟ್ಯಾಕ್ಸಿ ಚಾಲಕರು ಒಂದು ಕಡೆ ಅಂತಂದರೆ, ಈ ಕಡೆ ಆಟೋ ಚಾಲಕರು ಮತ್ತು ಕ್ಯಾಬ್ ಚಾಲಕರು ನಮಗೆ ಈಗ ಡ್ಯೂಟಿ ಕಮ್ಮಿ ಆಗಿದೆ, ನಮಗೆ ಸಂಪಾದನೆ ಈಗ ಕಮ್ಮಿ ಆಗಿದೆ ಅಂತೇಳಿ ಎಲ್ಲರೂ ಕೂಡ ಅವರದೇ ಆದಂಥ ವೇದನೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಆದರೆ ಈ ಸಾರಿಗೆ ಅಧಿಕಾರಿಗಳು ಮತ್ತು ಸಾರಿಗೆ ಸಚಿವರು, ಇದಕ್ಕೆ ಸಂಬಂಧಪಟ್ಟಂಥವರು ಇದ್ರ ಬಗ್ಗೆ ಯಾವುದೇ ಕೂಡ ಒಂದು ದಿಟ್ಟ ನಿರಂತರ ಒಂದು ನಿರ್ಧಾರವನ್ನು ಕೂಡ ಅವತ್ತಿಂದನೂ ಕೂಡ ತೊಗೊಂಬಂದಿಲ್ಲ. ಈ ರೀತಿಯಾಗಿ ಈಗ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ ಅಂತಂದರೆ, ಇದಕ್ಕೆ ಹಿಂದೆಗಡೆ ಇರುವಂತಹ ನಾಯಕರುಗಳು ಯಾರು, ಇದಕ್ಕೆ ಸಪೋರ್ಟ್ ಕೊಡ್ತಾ ಇರುವಂಥ ನಾಯಕರುಗಳು ಯಾರು, ಇದಕ್ಕೆ ಡೈರೆಕ್ಟಾಗಿ ಮಾಡ್ಬೋದು ಅಥವಾ ಅಂತಂದರೆ ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ, ಏನು ಎತ್ತ ಅನ್ನೋದನ್ನು ನನಗೆ ತಿಳಿದರ ಮಟ್ಟಿಗೆ ನಾನು ವಿಚಾರಗಳನ್ನು ವ್ಯಕ್ತಪಡಿಸ್ತೇನೆ ಸ್ನೇಹಿತರೆ. ನೋಡಿ, ಬೈಕ್ ಟ್ಯಾಕ್ಸಿ ಈಗ ರನ್ನಿಂಗಲ್ಲಿರುವಂಥದ್ದು ನಮ್ಮ ಇಂಡಿಯಾದಲ್ಲಿ 13 ರಾಜ್ಯಗಳಲ್ಲಿ ರನ್ನಿಂಗ್ ಇದೆ. ಆ ರಾಜ್ಯಗಳು ಮಾನದಂಡಗಳನ್ನು ಸೂಚನೆ ಮೇರೆಗೆ ಅಲ್ಲಿಯ ಬೈಕ್ ಟ್ಯಾಕ್ಸಿಗಳು ರನ್ ಆಗ್ತಾ ಇದೆ. ಹಾಗೆಯೇ ಆ ಒಂದು ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಬೈಕ್ ಟ್ಯಾಕ್ಸಿಯನ್ನು ತರಬೇಕು ಅಂತೇಳಿ ಇಲ್ಲಿ ಓಲಾ, ಊಬರು ಮತ್ತು ರಾಪಿಡೋ ಇವರೆಲ್ಲರೂ ಸೇರಿಕೊಂಡು ಚಾಲ್ತಿಯನ್ನು ಮಾಡಿದರು. ಆದರೆ ಇಲ್ಲಿ ಹೈಕೋರ್ಟು ತಡೆ ಹಿಡಿದಿತ್ತು. ತಡೆ ಹಿಡಿದಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಅದು ಕೋರ್ಟಲ್ಲಿ ಇರುವಂಥದ್ದು ಇನ್ನು ಯಾವುದು ಕೂಡ ಆಗಿರಲಿಲ್ಲ. ಅದು ಯಾವುದೋ ಒಂದು ಸೂಚನೆಗಳನ್ನು ನೀವು ಬೈಕ್ ಟ್ಯಾಕ್ಸಿಯವರಿಗೆ ಕಿರುಕುಳ ಕೊಡಬಾರ್ದು, ಮತ್ತೊಂದು ಕೊಡಬಾರ್ದು ಅಂತೇಳಿ ಕೋರ್ಟ್ ಯಾವಾಗ ಆದೇಶವನ್ನು ಮಾಡ್ತು, ರಾತ್ರೋರಾತ್ರಿ ಈ ಕಂಪನಿಗಳು ಆನ್ ಮಾಡಿ ನೀವು ಬೈಕ್ ಟ್ಯಾಕ್ಸಿಯನ್ನು ಓಡಿಸ್ಬೋದು ಅಂತ ಹೇಳಿ ಒಂದು ತೀರ್ಪನ್ನು ಕೊಟ್ಟರು. ಆಗಲೂ ಕೂಡ ಕೆಲವೊಂದು ಆಟೋ ಸಂಘಟನೆ ನಾಯಕರುಗಳು ಮತ್ತೊಬ್ಬರು ಎಲ್ಲರೂ ಹೋಗಿ ಆ ಮನವಿ ಲೆಟ್ರ್ ಮತ್ತೊಂದು ಈ ರೀತಿಯಾಗಿ ಓಡಿಸ್ತಾ ಇದ್ದಾರೆ ಮತ್ತೊಂದು ಅಂತ ಹೇಳಿ ಈ ರೀತಿಯಾಗಿ ಕಂಪ್ಲೇಂಟನ್ನು ಅಂತ ಅಂದರೆ ಸಾರಿಗೆ ಸಚಿವರಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಎಲ್ಲರೂ ಕೂಡ ಪತ್ರ ಬರೆದು ಯಾವುದು ಕೂಡ don't care ಅಂತೇಳಿ ಈಗ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ. ನೋಡಿ ಸರ್, ಈಗ ಹೈಕೋರ್ಟು ಸರ್ಕಾರಕ್ಕೆ ನೀವು ಸೂಚನೆಗಳನ್ನು ಕೊಟ್ಟಿತ್ತು ಅಂತಂದರೆ ಯಾವ ರೀತಿಯಾಗಿ ರೂಪುರೇಷನ್ಗಳನ್ನು ಮಾಡ್ತೀರಾ ಅದನ್ನು ತಿಳಿಸ್ಕೊಡಿ ಅಂತೇಳಿ ಒಂದು ತಿಂಗಳೇನೋ ಟೈಮ್ ಕೊಟ್ಟಿತ್ತು. ಆ ತಿಂಗಳು ಟೈಮ್ ಕೊಟ್ಟಂತ ರಾಜ್ಯ ಸರ್ಕಾರ 11 ಜನರನ್ನ ಸಮಿತಿಯನ್ನು ರಚನೆ ಮಾಡಿತ್ತು ಸ್ನೇಹಿತರೆ. 11 ಜನ ರಚನೆ ಮಾಡಿ ಅಂತಂದರೆ ಆ ರಾಜ್ಯಗಳಿಗೆ ಹೋಗಿ ಯಾವ ರೀತಿಯಾಗಿ ಅನುಕೂಲ ಆಗ್ತಾ ಇದೆ, ಅನನುಕೂಲ ಆಗ್ತಾ ಇದೆ, ಇದಕ್ಕೆ ಒಳ್ಳೇದ ಕೆಟ್ಟದ ಅಂತೇಳಿ ಈ ರೀತಿಯಾಗಿ ತಿಳಿಸ್ಕೊಡ್ಬಿಡಿ, ಒಂದು ವರದಿಯನ್ನು ಕೊಡಿ ಅಂತ ಹೇಳಿ ಎಲ್ಲ ಕೋರ್ಟು ಕೇಳಿತ್ತು. ಆದರೆ ರಾಜ್ಯ ಸರ್ಕಾರ ಅದನ್ನು ಮಾಡಿ ಆ ವರದಿಯನ್ನು ಕೂಡ ಸಿದ್ಧಪಡಿಸಿ ಇನ್ನೇನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಆಲ್ರೆಡಿ. ಆ ಒಂದು ತೀರ್ಪು ಬರುವ ಮುಂಚೆನೇ ಈಗ ಒಂದು ನ್ಯಾಯಾಧೀಶರು ಚೇಂಜ್ ಆಗಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಬರ್ತದೆ ಸ್ನೇಹಿತರೆ. ಈಗ 15ನೇ ತಾರೀಕು ಆಯ್ತಲ್ಲ, ಈಗ ಚೇಂಜ್ ಆಗಿದ್ದಾರೆ. ಯಾಕೆ ಚೇಂಜ್ ಆಗ್ತಾ ಇದ್ದಾರೆ, ಯಾಕೆ ಇದ್ರಲ್ಲಿ ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ? ಶಶಿಕುಮಾರ್ ಶೆಟ್ಟಿ ಅಂತೇಳಿ ಈಗ ಕರ್ನಾಟಕ ಲಾಯರ್, ಈಗ ಆಟೋ ಗೌರ್ಮೆಂಟಿಂದ ಏನು ಲಾಯರ್ ಇದ್ದಾರೆ, ಯಾಕೆ ಗೈರಾಗ್ತಾ ಇದ್ದಾರೆ? ಯಾಕೆ ಅದು ಕೋರ್ಟಿನ ಒಂದು ಹಿರಂಗನ್ನು ಅಟೆಂಡ್ ಮಾಡೋಕ್ಕಾಗ್ತಾ ಇಲ್ಲ? ಇದರಿಂದ ಇರುವಂಥವ್ರು ಯಾರು? ಯಾಕೆ ಇವರೆಲ್ಲರೂ ಸೇರಿಕೊಂಡು ಈ ರೀತಿಯಾಗಿ ಆಗ್ತಾ ಇದೆ ಅಂತಂದರೆ, ಪರ್ಮಿಷನನ್ನು ಕೊಟ್ಟರೆ ಸಂಪೂರ್ಣವಾಗಿ ನಿಯಮಗಳನ್ನು ಜಾರಿ ಮಾಡಿ ಪರ್ಮಿಷನನ್ನು ಕೊಡಿ, ಇಲ್ವಾ ಇದನ್ನು ಬಂದ್ ಮಾಡೋಕ್ಕಂತೂ ಆಗಲ್ಲ ಬೈಕ್ ಟ್ಯಾಕ್ಸಿಯನ್ನು. ಯಾಕೆ ಅಂತಂದರೆ ಅದದೇ ಆದಂತಹ ಕೆಲವೊಂದು ನಾಯಕರುಗಳು, ಕೆಲವೊಂದು ಸಾರ್ವಜನಿಕರು ಕೂಡ ನಮಗೆ ಬೈಕ್ ಟ್ಯಾಕ್ಸಿಯನ್ನು ಬೇಕು ಅಂತೇಳಿ ಸಾರ್ವಜನಿಕರಿಗೂ ಕೇಳ್ತಾ ಇದ್ದಾರೆ. ಬೈಕ್ ಟ್ಯಾಕ್ಸಿ ಬೇಕೇ ಬೇಕು. ಯಾಕೆ ಅಂತ ಅಂದರೆ ಅವರು ಕೂಡ ಈಗ ನೀವು ಮಾಧ್ಯಮಗಳಲ್ಲಿ ಮತ್ತೊಂದರಲ್ಲಿ ಹೋಗಿ ನೀವು ಮೈಕ್ ಹಿಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಇಲ್ಲ ನಮಗೆ ಈಗ ಆಟೋದಲ್ಲಿ 200 ರೂಪಾಯಿ ತೋರಿಸದೆ, ನಾವು ಹಾಗಾಗಿ ಬೈಕ್ ಟ್ಯಾಕ್ಸಿಯನ್ನು ಇದು ಮಾಡ್ಕೊಂಡಿದ್ದೀವಿ, ನಮ್ಮ ಬೈಕ್ ಟ್ಯಾಕ್ಸಿ ಅಗತ್ಯ ಇದೆ, ಅನುಕೂಲ ಇದೆ, ಮಾಡಿ ಬೇಕು ಅಂತೇಳಿ ಈಗ ಒಂದು ಕಡೆ ಆಯ್ತು ಅಂತಂದರೆ, ಇನ್ನೊಂದು ನಮಗೆ ಕೆಲಸ ಇಲ್ಲ, ನಾವು ಓದಿದ್ದೀವಿ, ಒಳ್ಳೆ ಎಜುಕೇಷನ್ ಪರ್ಸನು, ನಾವು ಇನ್ನೊಬ್ಬರಿಗೆ ಕೆಲಸ ಮಾಡೋಕ್ಕೆ ಕೆಲಸ ಸಿಗ್ತಾ ಇಲ್ಲ, ಹಾಗಾಗಿ ಇದೊಂದು ಪ್ಲಾಟ್ಫಾರ್ಮ್ ಚೆನ್ನಾಗಿದೆ, ನಾವು ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ನಮ್ಮ ಜೀವನವನ್ನು ನಾವು ಮಾಡ್ತಾ ಇದೀವಿ, ನಮಗೂ ಪರ್ಮಿಷನ್ ಕೊಡಿ ಅಂತೇಳಿ ಈ ಕಡೆ ಯುವ ಸಮುದಾಯ ಒಂದು ಕಡೆ ಕೇಳ್ತಾ ಇದೆ. ಈ ಕಡೆ ಆಟೋ ಚಾಲಕರು ಇಲ್ಲ ನಮಗೆ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ನಮ್ಮ ಬಿಸ್ನೆಸ್ಗೆ ಕಾಂಪಿಟೇಷನ್ ಆಗ್ಬಿಟ್ಟಿದೆ ಅಂತೇಳಿ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಈ ರೀತಿಯಾಗಿ ಆಗ್ತಾ ಇದೆ. ಅಂತಂದ್ರೆ ಇದನ್ನು ಯಾವ ರೀತಿಯಾಗಿ ಬಗೆಹರಿಸ್ತಾರೆ, ಯಾವ ರೀತಿಯಾಗಿ ಆಗ್ತದೆ ಅಂತಂತಂದ್ರೆ, ಜನರಿಗೆ ಒಂದ್ ಕಡೆ ಅನುಕೂಲ, ಇನ್ನೊಂದು ಕಡೆ ಯುವಕರಿಗೆ ಮತ್ತೊಂದು ಉದ್ಯೋಗ ಇಲ್ಲದ ಕಾರಣ ಇದೊಂದು ಅನುಕೂಲ ಆಯ್ತು ಅಂತ ಅಂದ್ರೆ, ಇವರು ರಾಜ್ಯ ಸರ್ಕಾರ ಪರ್ಮಿಷನ್ ಅನ್ನ ಕೊಡ್ಲಿಕ್ಕೆ ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಈ ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಇನ್ನೇನು ತೀರ್ಮಾನಕ್ಕೆ ಇನ್ನೇನು ಮಾಡಬೇಕು ಅಷ್ಟರಲ್ಲಿ ಬಂದಾಗ ಚೇಂಜ್ ಮಾಡ್ತಾರೆ. ಅಂತಂದ್ರೆ ಜಡ್ಜ್ ಚೇಂಜ್ ಆಗ್ಬೋದು, ಆ ತೀರ್ಪು ಇನ್ನೇನು ಬರೋವಂಥ ಟೈಮ್ನಲ್ಲಿ ಆ ಲಾಯರು ಗೈರಾಗ್ಬೋದು, ಮತ್ತೊಂದು ಇನ್ನೊಂದು ಕ್ಷುಲ್ಲಕ ಕಾರಣ ಈ ರೀತಿಯಾಗಿ ಆಗ್ಬೋದು. ಈಗ ರ್ಯಾಪಿಡೋ ಸಂಸ್ಥೆ ಹೇಳ್ತಾ ಇದೆ, ನಾವು 100 ಕೋಟಿ ತೆರಿಗೆಯನ್ನ ರಾಜ್ಯ ಸರ್ಕಾರಕ್ಕೆ ಮಾಡ್ತೀವಿ, ಕೊಡ್ತೀವಿ, ನಮಗೂ ಪರ್ಮಿಷನ್ ಕೊಡಿ ಅಂತೇಳಿ ಈ ರೀತಿಯಾಗಿ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಾನಪ್ಪ ಅಂತೂ ಹೇಳೋದು, ಆಯ್ತು ನೀವು ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡೋದಾದ್ರೆ ಕೊಡಿ. ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಅನ್ನು ಕೊಟ್ಟರೆ ಅದೇ ಆದಂತಹ ಈಗ ಏನು ವೈಟ್ ಬೋರ್ಡಲ್ಲಿ ಓಡಿಸ್ತಕ್ಕಂಥ ಬೈಕ್ಗಳು ಕಮ್ಮಿ ಆಗ್ತವೆ ಅಂತಂದ್ರೆ, ಈಗ ಏನು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ 100% ಗಾಡಿಗಳನ್ನು ಓಡಿಸ್ತಾ ಇದ್ದಾರೆ ಅಂತಂದ್ರೆ, ಎಂಪ್ಲೆ ಈಗ ಟೆಕ್ಕಿನೂ ಕೂಡ ಗಾಡಿಯನ್ನು ಓಡಿಸ್ತಾ ಇದ್ದಾನೆ, ಇನ್ನೊಂದು ಯಾವುದೋ ಕೆಲಸದ ಮೇರೆಗೆ ಇನ್ನೊಬ್ಬ ಯಾರೋ ಕೂಡ ಈಗೆಲ್ಲ ಒಂದು ಕಡೆ ಹೋಗ್ಬೇಕು, ಅವನು ಕೂಡ ಮಾಡ್ತಾ ಇದ್ದಾನೆ. ಇದನ್ನೇ ಬೈಕ್ ಟ್ಯಾಕ್ಸಿಯನ್ನು ನೆಂಚ್ಕೊಂಡ್ರು ಅಂತವನು ಅಂತಂದ್ರೆ ದಿನಪೂರ್ತಿ ಮಾಡುವಂಥ ಬೈಕ್ ಟ್ಯಾಕ್ಸಿ ಚಾಲಕನು ಕೂಡ ಇದ್ದಾನೆ. ಇದರಲ್ಲಿ ಈಗ ಇವರೇನು ಮಾರ್ಗಸೂಚಿಗಳನ್ನು ನೀವು ಮಾಡಿತ್ತು ಅಂತ ಅಂದ್ರೆ, ಇವ್ರದೇ ಆದಂಥ ಎಲ್ಲ ಬೋರ್ಡಿಗೆ ಕನ್ವರ್ಟ್ ಆಗ್ತದೆ, ಎಲ್ಲ ಬೋರ್ಡ್ ಆಗ್ತದೆ, ಇವ್ರದೇ ಆದಂಥ ಕಿಲೋಮೀಟ್ರಿಗೆ ಇಷ್ಟು ಅಂತ ನಿಗದಿ ಆಗ್ತದೆ, ಇವ್ರದೇ ಆದಂಥ ಒಂದು ಡ್ರೆಸ್ ಬರ್ತದೆ, ಎಲಿಮೆಂಟು ಇರಬೇಕು, ಮತ್ತೊಂದು ಇನ್ಸೂರೆನ್ಸು, ಇವೆಲ್ಲ ಚೇಂಜ್ ಆಗ್ತವೆ. ಹಾಗಾದಂಥ ಸಂದರ್ಭದಲ್ಲಿ ಈ ಪೊಲೀಸ್ನವರು ರೋಡಲ್ಲಿ ಹಿಡಿತಾರೆ, ಆಗ ಭಯ ಭಕ್ತಿ ಬರ್ತದೆ. ಆಗಲೂ ಕೂಡ ಒಂದು ಸ್ವಲ್ಪ ಈ ಬೈಕ್ ಟ್ಯಾಕ್ಸಿ ಕೂಡ ಕಮ್ಮಿ ಆಗ್ತವೆ ಅಂತಂದರೆ, ರೂಲ್ಸು ರೆಗ್ಯುಲೇಷನ್ಗಳನ್ನು ಹಿಡ್ಕೊಂಡು ಮಾಡಿತು ಅಂತಂದರೆ ಬೈಕ್ ಟ್ಯಾಕ್ಸಿಯನ್ನು ಕಮ್ಮಿ ಆಗ್ತವೆ. ಆಗಲೂ ಕೂಡ ನೋಡ್ಬೇಕು. ಅದಂತಂದರೆ ರೂಲ್ಸ್ ಫಾಲೋ ಮಾಡೋಣ ಮಾತ್ರ ಈ ಬೈಕ್ ಟ್ಯಾಕ್ಸಿಯನ್ನು ಓಡಿಸುವಂಥ ಒಂದು ರೂಲ್ಸ್ ಆಗ್ತದೆ. ಹಾಗೆ ಯಾರು ಬೇಕಾದ್ರೂ ಅವ್ರು ಓಡ್ಸೋಕ್ಕಾಗಲ್ಲ. ಆಗ ಮುಂಚೆ ಎಲ್ಲ ಪೊಲೀಸ್ನವ್ರು ಹಿಡಿದು ಎಲಿಮೆಂಟಿಗೆ ಮತ್ತೊಂದು ಎಲ್ಲ ಫೈನ್ ಹಾಕ್ತಿದ್ರಲ್ಲ, ಪೊಲೀಸ್ನವ್ರು ಇನ್ನೂ ಜಾಸ್ತಿ ಆಗ್ತಾರೆ. ಸರ್ಕಾರಕ್ಕೆ ಈಗ ಫೈನ್ ಎಲ್ಲ ಗೊತ್ತಿದೆ ನಿಮಗೆ, 1,000, 500, 25,000 ಈ ರೀತಿಯಾಗಿ ಟ್ರಾಫಿಕ್ ರೂಲ್ಸು ಫೈನ್ಗಳನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಸಮಸ್ಯೆಗಳಾಗ್ತದೆ. ನಾನು ಹೇಳುವಂಥದ್ದು ಮಾಡಿದರೆ ಮಾಡಿ, ಮಾಡಿದರೆ ಮಾಡಿ ಆಯ್ತು ಅಂತಂದರೆ ಈ ರೀತಿಯಾಗಿ ಡಿಲೇ ಮಾಡ್ಕೊಂಡು ಈ ರೀತಿಯಾಗಿ ಮಾಡ್ಕೊಂಡು ಮಾಡ್ಕೊಂಡು ನಾವು ನಿಲ್ಲಿಸ್ತೀವಿ, ಮಾಡ್ತೀವಿ, ಮಂತೀವಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಬರಬೇಡಿ. ಚಾಲಕರಾಗಲಿ ಬೈಕ್ ಟ್ಯಾಕ್ಸಿ ಆಗಲಿ ಯಾರನ್ನೂ ಕೂಡ ದಿಕ್ತಪ್ಪ ಅಂತ ಕೆಲಸವನ್ನು ಮಾಡಬೇಡಿ. ಈಗ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಕೂಡ ಡಿಲೇ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರು ಇರುವಂಥದ್ದು ಅವರ ಒಂದು ಖಾತೆಯಲ್ಲಿ ಸಚಿವರು, ಸಾರಿಗೆ ಸಚಿವರು ಏನಿದ್ದಾರೆ ಅವ್ರು ಇರೋದನ್ನ ಖಾತೆ ಬದಲಾವಣೆ ಆಗ್ತದೆ ಅಂತಂದರೆ ಇನ್ನು ಕೇವಲ ಒಂದು 3 ತಿಂಗಳಿಂದ 4 ತಿಂಗಳು ಇರ್ತಾರೆ ಅಷ್ಟೇನೆ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಂತಂದರೆ ಅವರು ಮುಂಚೆನೇ ಅವರು ಕೂಡ ಅಂತ ದಿಟ್ಟ ನಿರ್ಧಾರವನ್ನು ಕೂಡ ರಾಮಲಿಂಗಾರೆಡ್ಡಿ ಅವರು ಮಾಡ್ತಾ ಇಲ್ಲ. ಅವ್ರು ಕೇಳಿದ್ರು ಅಷ್ಟೇ, ನಾವು ಕೋರ್ಟಲ್ಲಿದೆ, ಕೋರ್ಟಲ್ಲಿದೆ, ನಾವು ಯಾವುದೇ ಕಾರಣಕ್ಕೂ ಕೂಡ ಮಾಡಲ್ಲ ಅಂತ ಒಂದು ಕಡೆ ಹೇಳ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಈಗ ಏನು ಕೋರ್ಟ್ ಏನು ಹೇಳಿದೆ ಅವ್ರಿಗೆ ಯಾವುದೇ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಬಾರ್ದು, ಹಲ್ಲೆ ಮಾಡಬಾರ್ದು ಮತ್ತೊಂದು ಅಂತ ಹೇಳಿ ಆ ಕೋರ್ಟ್ ಹೇಳಿದೆ. ಕೋರ್ಟ್ ಹೇಳಿದಂಥ ಸಂದರ್ಭದಲ್ಲಿ ಹೇಳಿದರು ಕೂಡ ಅಂತ ಅಂದರೆ ಬೈಕ್ ಟ್ಯಾಕ್ಸಿನ ನೀವು ರನ್ ಮಾಡಿ ಅಂತ ಹೇಳಿಲ್ಲ, ಈ ರೀತಿಯಾಗಿ ಹೇಳಿದೆ. ಆದರೂ ಕೂಡ ರನ್ ಮಾಡ್ತಾ ಇದ್ದಾರೆ. ಇದಕ್ಕೇನೋ ಒಂದಾಗಲಿ ಒಂದು ಇತ್ಯರ್ಥವನ್ನು ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅನುಕೂಲ ಆಗ್ತದೆ ಅಂತ ಅಂದರೆ ಈಗ ನಾವು ಈಗ ಒಬ್ರು ಪರ ಒಬ್ರು ಪರ ಮಾತನಾಡೋಕ್ಕಾಗಲ್ಲ. ಇಲ್ಲಿ ಇರುವಂಥವ್ರು ಎಲ್ಲರೂ ಕೂಡ ದುಡಿಯೋಕೆ ಅನ್ನಕ್ಕೋಸ್ಕರ ಬಂದಿರುವಂಥದ್ದು, ಅವರವರ ಫ್ಯಾಮಿಲಿ ಅವ್ರವ್ರಿಗೆ ಮುಖ್ಯ ಆಗ್ತದೆ. ವೃತ್ತಿ ಇಲ್ಲ ಅಂತ ಅಂದರೆ ಏನು ಮಾಡೋಕ್ಕಾಗ್ತದೆ? ಯಾವುದೋ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೇಬೇಕು, ಅದರಿಂದ ದುಡಿಮೆ ಮಾಡಲೇಬೇಕು, ಇಂಥ ಒಂದು ಬೆಂಗಳೂರು ನಗರದಲ್ಲಿ ಜೀವನ ಮಾಡಲೇಬೇಕು ಸ್ನೇಹಿತರೆ. ಹಾಗಾಗಿ ನಾನು ಈ ವಿಚಾರವನ್ನು ನನಗೆ ತಿಳಿದರ ಮಟ್ಟಿಗೆ ಇಷ್ಟೊಂದು ಅಂತ ಅಂದರೆ ಕೆಲವೊಂದು ಲೋಪದೋಷಗಳಿದೆ ಅಂತ ಅಂದರೆ ಇದ್ರ ಹಿಂದ್ಗಡೆ ಇರುವಂಥವ್ರು ಯಾರು ಅಂತಂದರೆ ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತಂದರೆ ಈಗ ಏನಾದ್ರು ಸಡನ್ನ ಪರ್ಮಿಷನ್ ಕೊಟ್ಟರೆ ಆಟೋ ಚಾಲಕರು, ಕ್ಯಾಬ್ ಚಾಲಕರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅಂತಂದರೆ ಇದೆಲ್ಲನೂ ಕೂಡ ಅವರು ಮುಂದಿಡ್ಕೊಂಡು ಒಂದು ಸ್ವಲ್ಪ ಡಿಲೇ ಮಾಡಿ ಡಿಲೇ ಮಾಡಿ ಏನೋ ಒಂದು ಪರ್ಮಿಷನ್ನ ಕೊಡ್ಲಿಕ್ಕೆ ಮಾಡ್ತಾ ಇದ್ದಾರೆ. ಈಗಂತೂ ಕೂಡ ಈಗ ಜಡ್ಜು ಚೇಂಜ್ ಆಗಿದ್ದಾರೆ. ಜಡ್ಜ್ ಚೇಂಜ್ ಆದರೂ ಕೂಡ ಇನ್ನೂ ನೆಕ್ಸ್ಟ್ ಡೇಟು ಅಂತಂದರೆ ಯಾವಾಗ ಈ ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಿದ್ದು ನೆಕ್ಸ್ಟ್ ಡೇಟು ಯಾವುದೂ ಕೂಡ ಅನೌನ್ಸ್ಮೆಂಟ್ ಆಗಿಲ್ಲ ಇನ್ನೂ ಕೂಡ. ಅದು ಯಾರಿಗೂ ಕೂಡ ಗೊತ್ತಿಲ್ಲ ಸ್ನೇಹಿತರೆ. ಯಾರು ಕೇಳಿದ್ರು ಇನ್ನೂ ಕೂಡ ಆಗಿಲ್ಲ, ಅನೌನ್ಸ್ಮೆಂಟ್ ಆಗಿಲ್ಲ ಆಗಿಲ್ಲ ಅಂತ. ಅದು ಯಾವಾಗ ಮಾಡ್ತಾರೆ, ಯಾವಾಗ ಒಂದು ತೀರ್ಪು ಬರ್ತದೆ, ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಾ ಇದ್ದಾರೆ. ಆದರೂ ಕೂಡ ಬೈಕ್ ಟ್ಯಾಕ್ಸಿ ಅವರು ರನ್ ಮಾಡ್ತಾನೆ ಇದ್ದಾರೆ. ಇದು ಎಲ್ಲ ನಡೀತಾ ಇದೆ. ಅದನ್ನು ಅಧಿಕಾರಿಗಳು ಯಾವುದೂ ಕೂಡ ಗಮನ ಹರಿಸ್ತಾ ಇಲ್ಲ. ಏನೂ ಮಾಡೋಕ್ಕಾಗಲ್ಲ, ಅವರವರ ಜೀವನ. ಈಗ ಬೈಕ್ ಟ್ಯಾಕ್ಸಿ ಅವರು ಆಗ ಪರ್ಮಿಷನ್ ಇಲ್ದ ತಡೆ ಇಲ್ಲದಂಥ ಸಂದರ್ಭದಲ್ಲಿ ಇಲ್ಲ ಅವರ ನಮ್ಮ ಮನೆ ನಡೆಸಲಿಕ್ಕೆ ಭಾಳ ನಂಗೆ ತೊಂದರೆ ಆಗ್ತಾ ಇದೆ, ಹಂಗಿದೆ ಹಂಗಿದೆ ಅಂತ ಹೇಳಿ ಕೆಲವೊಬ್ಬರು ನೀವು ವಿಚಾರಗಳನ್ನ ಮಾಡಿ, ಒಬ್ಬ ಬೈಕ್ ಟ್ಯಾಕ್ಸಿನ ಚಾಲಕನು ನಮ್ಮನೆ ಕಷ್ಟ ಹಿಂಗಿದೆ, ನಾನು ಡಿಪ್ಲೊಮಾ ಮಾಡಿದ್ದೀನಿ, ಡಿಗ್ರಿ ಮಾಡಿದ್ದೀನಿ, ನನಗೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ, ಈ ಒಂದು ಬೈಕ್ನಿಂದ ನಮ್ಮದು ಮನೆಯನ್ನು ಏನೋ ಒಂದು ಮೇಂಟೈನ್ ಮಾಡ್ತಾ ಇದ್ದೀವಿ, ಹಂಗೆ ಹಿಂಗೆ ಅಂತ ಈ ರೀತಿಯಾಗಿ ಕೆಲವರು ಎಲ್ಲರೂ ಹೇಳ್ತಾರೆ.
ಅಂದಾಗ ನಾವೇನು ಮಾಡೋಕ್ಕಾಗಲ್ಲ. ಓಕೆ, ಕೊಟ್ಟರು ಕೂಡ ಪರ್ಮಿಷನ್ ಕೊಟ್ಟರು ಕೂಡ ಒಳ್ಳೆ ಇದರಲ್ಲಿ ಮಾರ್ಗಸೂಚಿಗಳನ್ನು ಕೊಡಿ. ಆಗಲಾದರೂ ಕೂಡ ಈ ಬೈಕ್ 100% ಏನು ಬೈಕ್ಗಳ ಓಡ್ತಾ ಇದೆ ಹಾಗೂ ರೂಲ್ಸು ರೆಗ್ಯುಲೇಷನ್ ಆದಂಥ ಸಂದರ್ಭದಲ್ಲಿ ಒಂದು 50%ಗೆ ಬೈಕ್ ಟ್ಯಾಕ್ಸಿ ಬರ್ಬೋದು ಅಂತ ಅಂದರೆ ಇದನ್ನೇ ವೃತ್ತಿ ಮಾಡ್ಕೊಂಡ್ರು ಅಂಥವ್ರು ಬೈಕ್ ಟ್ಯಾಕ್ಸಿಯಲ್ಲಿ ಇರ್ತಾರೆ. ಇನ್ನು ಕೆಲವರು ಟೆಕ್ಕಿಗಳು, ಅವರು ಇವರು ಡ್ರಾಪ್ ಮಾಡೋರು ಇವರೆಲ್ಲರೂ ಕೂಡ ಕಮ್ಮಿ ಆಗ್ತಾರೆ ಅಂತ ಅನ್ನೋದನ್ನ ಅಂತಂದರೆ ಬೈಕ್ ಟ್ಯಾಕ್ಸಿನ ಎಲ್ಲೋ ಬೋರ್ಡ್ ಆಗಿ ಕನ್ವರ್ಟ್ ಮಾಡಬೇಕು, ಟ್ಯಾಕ್ಸ್ ಕಟ್ಟಬೇಕು, ಈ ರೀತಿಯಾಗಿ ಮಾಡಬೇಕು. ಇದಾದಂಥ ಸಂದರ್ಭದಲ್ಲಿ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತವೆ ಸ್ನೇಹಿತರೆ. ಹಾಗಾಗಿ ಈ ವಿಚಾರವನ್ನು ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.